ನಮ್ಮ ಮಲ್ಲೇಶ್ ಬಾಬಣ್ಣ ಅವರು ವ್ಯಕ್ತಿಗತವಾಗಿ ಅತ್ಯಂತ ಮೃದು ಸ್ವಭಾವದವರು. ತಂತ್ರ ಪ್ರತಿತಂತ್ರ ಎಲ್ಲದಕ್ಕೂ ಕೂಡ ಸಿದ್ಧರಾಗಿ ಇವತ್ತು ಅವರು ಹೊರಟು ಜನಗಳ ಒಂದು ವಿಶ್ವಾಸವನ್ನು ಸಂಪಾದನೆ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಮಲ್ಲೇಶ್ ಬಾಬಣ್ಣವರು ಇಲ್ಲೇ ಇದ್ದಾರೆ. ನಾವು ಕೇಳಿದಂಥ 3 ಲೋಕಸಭಾ ಸ್ಥಾನಗಳಲ್ಲಿ 2 ಸ್ಥಾನಗಳಲ್ಲಿ ಇವತ್ತು ಗೆಲುವನ್ನು ರಾಜ್ಯದ ಜನತೆ ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಮಲ್ಲೇಶ್ ಬಾಬಣ್ಣ ಅವರು ವ್ಯಕ್ತಿಗತವಾಗಿ ಅತ್ಯಂತ ಮೃದು ಸ್ವಭಾವದವರು. ಅವರನ್ನ ಬಹಳ ಕಮ್ಮಿ ಅಂತರದಿಂದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನ ಅಪ್ಪಿರ್ತಕ್ಕಂಥದ್ದು. ಅವ್ರ ತಾಯಿಯವರು ಮಂಗಮ್ಮನವರು ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರಾಗಿದ್ದರು. ಹಿರಿಯಕರು ಸಾಕಷ್ಟು ನಮ್ಮ ಪಕ್ಷದ ಪರವಾಗಿ ಇವರ ಇಡೀ ಕುಟುಂಬ ಅನೇಕ ವರ್ಷಗಳಿಂದ ಸೇವೆಯನ್ನು ಮಾಡಿದ್ದಾರೆ. ಅದನ್ನು ಗುರುತಿಸಿ ಪಕ್ಷದ ವರಿಷ್ಠರು ಮಲ್ಲೇಶ್ ಬಾಬು ಅವರಿಗೆ ಟಿಕೆಟನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅವರು ಕೂಡ ಚುನಾವಣೆಯನ್ನು ಯಾವ ರೀತಿ ನಡೆಸಬೇಕು, ತಂತ್ರ ಪ್ರತಿತಂತ್ರ ಎಲ್ಲದಕ್ಕೂ ಕೂಡ ಸಿದ್ಧರಾಗಿ ಇವತ್ತು ಅವರು ಹೊರಟು ಜನಗಳ ಒಂದು ವಿಶ್ವಾಸವನ್ನು ಸಂಪಾದನೆ ಮಾಡಿದ್ದಾರೆ. ಕೋಲಾರ ಜಿಲ್ಲೆಯ ಎಲ್ಲ ಮತದಾರ ತಂದೆ ತಾಯಂದ್ರಿಗೂ ಕೂಡ ಮಲ್ಲೇಶ್ ಬಾಬಣ್ಣನ ಪರವಾಗಿ ಒಬ್ಬ ಯುವ ಕಾರ್ಯಕರ್ತನಾಗಿ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಈಗಾಗಲೇ ವಿಧಾನ ಪರಿಷತ್ನ ಚುನಾವಣೆಗಳು ಕೂಡ ನಡೀತು. ಆ 2 ವಿಧಾನ ಪರಿಷತ್ನ ಕ್ಷೇತ್ರವನ್ನು ನಾವೇನು ತಗೊಂಡಿದ್ವು, 2 ಕಡೆ, ಒಂದು ಕಡೆ ವಿವೇಕಾನಂದ ಅವರು, ಒಂದು ಕಡೆ ಭೋಜೇಗೌಡರು, ಅವೆರಡರಲ್ಲೂ ಕೂಡ ಇವತ್ತು ಜನತಾದಳ ಪಕ್ಷ ಗೆದ್ದಿರ್ತಕ್ಕಂಥದ್ದು. ಬಹುಶಃ ಇದಕ್ಕೆಲ್ಲ ಮುಖ್ಯ ಕಾರಣ ರಾಜ್ಯದ ಜನತೆ, ರಾಜ್ಯದ ಜನತೆಯ ಒಂದು ಆಶೀರ್ವಾದ. ಹಾಗಾಗಿ ನಾವು ಸದಾ ಈ ರಾಜ್ಯವನ್ನು ಕಟ್ತಕ್ಕಂಥದ್ದಕ್ಕೆ, ಈ ದೇಶವನ್ನು ಕಟ್ತಕ್ಕಂಥದ್ದಕ್ಕೆ ಕುಮಾರಣ್ಣ ಅವರ ಒಂದು ಹೋರಾಟ, ದೇವೇಗೌಡರು ಅವರ ಒಂದು ಮಾರ್ಗದರ್ಶನ ಸದಾಕಾಲ ಪಕ್ಷದ ಮೇಲೆ ಇರುತ್ತೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಮೈತ್ರಿ ಅಭ್ಯರ್ಥಿಯಾಗಿ ಗೆದ್ದು ಕೇಂದ್ರ ಸಚಿವರಾಗಿ ಬರ್ತಿದ್ದಾರೆ. ನೀವು JDS ಕಾರ್ಯಕರ್ತರು, ಮುಖಂಡರು ಅದ್ದೂರಿಯಾಗಿ ಸ್ವಾಗತಿಸ್ತೀವಿ, ನಮ್ಮ ಕಾರ್ಯಕರ್ತರೆಲ್ಲ ಬರ್ತೀವಿ. ಹಾಗಾದ್ರೆ ಬಿಜೆಪಿ ಅವರು ಸ್ವಾಗತಕ್ಕೆ ಬರೋದಿಲ್ವಾ?
ಒಂದು ನಿಮಿಷ ಅಣ್ಣ, ನಾನು ಪ್ರಾರಂಭದಲ್ಲೇ ನಿಮಗೆ ಹೇಳಿದೆ, ಇವತ್ತು ಪರಸ್ಪರ ಜನತಾದಳ ಪಕ್ಷ ಆಗಲಿ ಭಾರತೀಯ ಜನತಾ ಪಾರ್ಟಿ ಆಗಲಿ 19 ಸ್ಥಾನ ನಾವೇನಾದರೂ ಲೋಕಸಭಾ ಚುನಾವಣೆಯ ಗೆಲುವಿಗೆ ಕಾರಣಕರ್ತರಿದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಕೂಡ. ಇವತ್ತು ನಾವು ಬೆಂಗಳೂರು ಗ್ರಾಮಾಂತರ ತಗೊಳ್ಳಿ, ಮಂಡ್ಯ ತಗೊಳ್ಳಿ, ಮೈಸೂರು ತಗೊಳ್ಳಿ, ಕೋಲಾರ ತಗೊಳ್ಳಿ, ಚಿಕ್ಕಬಳ್ಳಾಪುರ ತಗೊಳ್ಳಿ, ಚಿತ್ರದುರ್ಗ ತಗೊಳ್ಳಿ, ಈ ರೀತಿ ತುಮಕೂರು ತಗೊಳ್ಳಿ, ಇವೆಲ್ಲದರಲ್ಲೂ ಕೂಡ ಇಬ್ಬರು ಪರಸ್ಪರ ಒಂದು ಹೊಂದಾಣಿಕೆಯಿಂದನೇ ಇವತ್ತು ಈ ಚುನಾವಣೆಯಲ್ಲಿ ಗೆಲುವು ಸಾಧಿಸಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಇದು ವಿಶೇಷವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರ ಒಂದು ಒಲವು.
ಮಂಡ್ಯದಲ್ಲಿ ನಾವೇನು ಇವತ್ತು ಒಂದು ನಮ್ಮ ಕಾರ್ಯಕರ್ತರುಗಳು ಸೇರಿ ಇವತ್ತು ಒಂದು ವೇದಿಕೆ ಕಾರ್ಯಕ್ರಮವನ್ನು ಸಜ್ಜು ಮಾಡ್ಕೊಳ್ತಾ ಇದ್ದಾರೆ. ಆ ವೇದಿಕೆ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳು ಕೂಡ ಭಾಗಿಯಾಗಿರ್ತಾರೆ.
ಸರ್, ನಾಳೆ.